ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಎರಡು ಹನ್ನೊಂದು ಎರಡು ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಸ್ವ ಉಪಕಾರಿಯಾಗಿ ಅಪಕಾರಿಗಳ ಮೇಲೆಯೂ ಉಪಕಾರ ಮಾಡಿ ಸರ್ವಶಕ್ತಿ ಸರ್ವಗುಣ ಸಂಪನ್ನರು ಸಮ್ಮಾನದಾತರಾಗಿರಿ. ಇಂದು ಸ್ನೇಹ ಸಾಗರ ತಂದೆ ತನ್ನ ನಾಲ್ಕು ಕಡೆಯ ಸ್ನೇಹಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಬಲೆ ಸಾಕಾರ ರೂಪದಲ್ಲಿ ಸನ್ಮುಖದಲ್ಲಿರಬಹುದು, ಬಲೆ ಸುಸ್ಥೂಲ ರೂಪದಲ್ಲಿ ದೂರ ಕುಳಿತಿರಬಹುದು, ಆದರೆ ಸ್ನೇಹ ಎಲ್ಲರಿಗೂ ತಂದೆಯ ಬಳಿ ಕುಳಿತಿರುವ ಅನುಭವ ಮಾಡಿಸುತ್ತಿದೆ. ಪ್ರತಿಯೊಬ್ಬ ಮಗುವಿನ ಸ್ನೇಹ ತಂದೆಗೆ ಸಮೀಪ ಅನುಭವ ಮಾಡಿಸುತ್ತಿದೆ. ತಾವೆಲ್ಲ ಮಕ್ಕಳು ಸಹ ತಂದೆಯ ಸ್ನೇಹದಲ್ಲಿ ಸನ್ಮುಖದಲ್ಲಿ ತಲುಪಿದ್ದೀರಾ. ಬಾಬ್ದಾದರವರು ನೋಡುತ್ತಿದ್ದಾರೆ, ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಬಾಬ್ದಾದರವರ ಸ್ನೇಹ ಸಮಾವೇಶವಾಗಿದೆ. ಪ್ರತಿಯೊಬ್ಬರ ಹೃದಯದಲ್ಲಿ ನನ್ನ ಬಾಬಾ ಈ ಸ್ನೇಹದ ಹಾಡು ಮೊಳಗುತ್ತಿದೆ. ಸ್ನೇಹವೇ ಈ ದೇಹ ಮತ್ತು ದೇಹದ ಸಂಬಂಧಗಳಿಂದ ಭಿನ್ನ ಮಾಡುತ್ತಿದೆ. ಸ್ನೇಹವೇ ಮಾಯಾಜೀತರನ್ನಾಗಿ ಮಾಡುತ್ತಿದೆ. ಎಲ್ಲಿ ಹೃದಯದ ಸ್ನೇಹವಿರುವುದು ಅಲ್ಲಿ ಮಾಯೆ ದೂರದಿಂದಲೇ ಓಡಿ ಹೋಗುವುದು. ಸ್ನೇಹದ ಸಬ್ಜೆಕ್ಟಲ್ಲಿ ಎಲ್ಲ ಮಕ್ಕಳು ಪಾಸ್ ಆಗಿದ್ದೀರಾ. ಒಂದಾಗಿದೆ ಸ್ನೇಹ, ಮತ್ತೊಂದಾಗಿದೆ ಸರ್ವಶಕ್ತಿವಂತ ತಂದೆಯ ಮೂಲಕ ಸರ್ವಶಕ್ತಿಗಳ ಖಜಾನೆ. ಅಂದಾಗ ಇಂದು ಬಾಪ್ದಾದ ಒಂದು ಕಡೆಯಂತೂ ಸ್ನೇಹವನ್ನು ನೋಡುತ್ತಿದ್ದಾರೆ, ಮತ್ತೊಂದು ಕಡೆ ಶಕ್ತಿ ಸೇನೆಯ ಶಕ್ತಿಯರನ್ನ ನೋಡುತ್ತಿದ್ದಾರೆ. ಎಷ್ಟು ಸ್ನೇಹ ಸಮಾವೇಶವಾಗಿದೆ ಅಷ್ಟು ಸರ್ವಶಕ್ತಿಗಳು ಸಮಾವೇಶವಾಗಿವೆಯಾ? ಬಾಬ್ದಾದರವರು ಎಲ್ಲ ಮಕ್ಕಳಿಗೂ ಒಂದೇ ರೀತಿ ಸರ್ವಶಕ್ತಿಗಳನ್ನ ಕೊಟ್ಟಿದ್ದಾರೆ. ಮಾಸ್ಟರ್ ಸರ್ವಶಕ್ತಿವಂತರನ್ನಾಗಿ ಮಾಡಿದ್ದಾರೆ. ಕೆಲವರಿಗೆ ಸರ್ವಶಕ್ತಿಗಳು, ಇನ್ ಕೆಲವರಿಗೆ ಬರೀ ಶಕ್ತಿಗಳು, ಆ ರೀತಿ ಇಲ್ಲ. ಕೆಲವರನ್ನ ಸರ್ವಶಕ್ತಿವಂತರನ್ನಾಗಿ, ಇನ್ನು ಕೆಲವರನ್ನ ಶಕ್ತಿವಂತರನ್ನಾಗಿ ಮಾಡಿಲ್ಲ. ತಾವೆಲ್ಲರೂ ಸಹ ತಮ್ಮ ಸ್ವಮಾನ ಮಾಸ್ಟರ್ ಸರ್ವಶಕ್ತಿವಂತರೆಂದು ಹೇಳುತ್ತೀರಾ. ಅಂದಾಗ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ಕೇಳುತ್ತಾರೆ, ಪ್ರತಿಯೊಬ್ಬರೂ ತಮ್ಮಲ್ಲಿ ಸರ್ವಶಕ್ತಿಗಳ ಅನುಭವ ಮಾಡುತ್ತೀರಾ? ಸದಾ ಸರ್ವಶಕ್ತಿಗಳ ಮೇಲೆ ಅಧಿಕಾರವಿದೆಯಾ? ಸರ್ವಶಕ್ತಿಗಳು ಬಾಪ್ದಾದರವರ ಆಸ್ತಿಯಾಗಿದೆ ಅಂದಾಗ ತಮ್ಮ ಆಸ್ತಿಯ ಮೇಲೆ ಅಧಿಕಾರವಿದೆಯಾ? ಇದೆಯಾ ಅಧಿಕಾರ? ಟೀಚರ್ಸ್ ಹೇಳಿ, ಅಧಿಕಾರ ಇದೆಯಾ? ಯೋಚನೆ ಮಾಡಿ ಮಾತನಾಡಬೇಕು. ಪಾಂಡವರು ಅಧಿಕಾರಿಗಳಾಗಿದ್ದೀರಾ? ಸದಾ ಇದ್ದೀರಾ? ಆಗಾಗ ಇದ್ದೀರಾ?
ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇರತ್ತೆ ಆಗ ತಾವು ಶಕ್ತಿ ಸೇನೆಯ ಆರ್ಡರ್ ಅಂತೆ ಆ ಶಕ್ತಿಗಳು ಹಾಜಿರಾಗತ್ತಾ? ಸಮಯಕ್ಕೆ ಜಿ ಅಜೂರ್ ಹಾಜಿರ್ ಮಾಡತ್ತಾ? ಯೋಚನೆ ಮಾಡಿ ನೋಡಿ. ಅಧಿಕಾರಿಗಳು ನೀವು ಆರ್ಡರ್ ಮಾಡ್ತೀರಾ, ಶಕ್ತಿಗಳು ಆಜೂರ್ ಆಜೀರ್ ಎಂದು ಹೇಳಬೇಕು. ಯಾವ ಶಕ್ತಿಯನ್ನ ಆಹ್ವಾನ ಮಾಡ್ತೀರಾ, ಎಂತಹ ಸಂದರ್ಭದಲ್ಲಿ ಆಹ್ವಾನ ಮಾಡ್ತೀರಾ, ಎಂತಹ ಪರಿಸ್ಥಿತಿಯಲ್ಲಿ ಇರುತ್ತೀರಾ, ಅದೇ ಶಕ್ತಿ ಅದೇ ಸಂದರ್ಭದಲ್ಲಿ ಅದೇ ಪರಿಸ್ಥಿತಿಗೆ ಅನುಗುಣವಾಗಿ ಕಾರ್ಯದಲ್ಲಿ ತೊಡಗಿಸಬೇಕು. ಆ ರೀತಿ ಅಧಿಕಾರಿ ಆತ್ಮಗಳಾಗಿದ್ದೀರಾ? ಏಕೆಂದರೆ ತಂದೆ ಆಸ್ತಿಯನ್ನು ಕೊಟ್ಟಿದ್ದಾರೆ ಮತ್ತು ಆಸ್ತಿಯನ್ನು ತಾವು ತನ್ನದನ್ನಾಗಿ ಮಾಡಿಕೊಂಡಿದ್ದೀರಾ, ತನ್ನದನ್ನಾಗಿ ಮಾಡಿಕೊಂಡಿದ್ದೀರಾ ಅಲ್ವಾ? ಅಂದಾಗ ತನ್ನದರ ಮೇಲೆ ಅಧಿಕಾರವಿರುವುದು. ಯಾವ ಸಮಯದಲ್ಲಿ ಯಾವ ವಿಧಿಯಿಂದ ಅವಶ್ಯಕತೆ ಇರತ್ತೆ ಆ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಬೇಕು. ಈಗ ತಿಳಿದುಕೊಳ್ಳಿ, ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯ ಅವಶ್ಯಕತೆ ತಮಗಿದೆ ಮತ್ತು ಆರ್ಡರ್ ಮಾಡ್ತೀರಾ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಗೆ. ಆಗ ನಿಮ್ಮ ಆರ್ಡರ್ಗೆ ಆ ಒಪ್ಪಿ ಜಿ ಆಜೀರ್ ಮಾಡುತ್ತಾ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ನಿಮ್ಮಲ್ಲಿ ಬರುತ್ತಾ ಆಗತ್ತಾ? ಕತ್ತಾಡಿಸಿ ಕೈಯಾಡಿಸಿ ಹಾ ಬಾಬಾ ಅಂತ ಹೇಳಿ ಕೆಲವೊಮ್ಮೆ ಆಗತ್ತಾ ಅಥವಾ ಸದಾ ಆಗತ್ತಾ? ಹಾಜಿರಾಗತ್ತಲ್ವಾ ಕೇಳ್ತಿದ್ದಾರೆ ಬಾಬ್ರೂರು. ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿ ಹಾಜಿರಾಗತ್ತೆ. ಆದ್ರೆ ಹತ್ತು ಸಲ ಸಮಾವೇಶ ಮಾಡಿಕೊಂಡ್ರೆ ಹನ್ನೊಂದನೇ ಸಲ ಸ್ವಲ್ಪ ಏರುಪೇರಾಗ್ಬಿಡತ್ತ. ಸದಾ ಮತ್ತು ಸಹಜವಾಗಿ ಹಾಜಿರಾಗ್ಬಿಡ್ಬೇಕು. ಸಮಯ ಕಳೆದ ನಂತರ ಬರಬಾರದು. ಮಾಡ್ಲಿಕ್ಕಂತೂ ಬಯಸ್ತಿದ್ವಿ, ಆದ್ರೆ ಆಗ್ಬಿಡ್ತು, ಈ ರೀತಿ ಆಗ್ಬಾರ್ದಾಗಿತ್ತು, ಹ್ಮ್ ಈ ರೀತಿ ಅಲ್ಲ. ಇದಕ್ಕೆ ಹೇಳಲಾಗತ್ತೆ ಸರ್ವಶಕ್ತಿಗಳ ಅಧಿಕಾರಿಗಳೆಂದು. ಈ ಅಧಿಕಾರ ಬಾಪ್ದಾದಾರವರು ಎಲ್ಲರಿಗೂ ಕೊಟ್ಟಿದ್ದಾರೆ. ಆದರೆ ನೋಡಲು ಈ ರೀತಿ ಅನ್ಸತ್ತೆ, ಸದಾ ಅಧಿಕಾರಿ ಆಗುವುದರಲ್ಲಿ ನಂಬರ್ ವಾರ್ ಆಗಿದ್ದೀರಾ. ಸದಾ ಮತ್ತು ಸಹಜವಾಗಿರಬೇಕು, ನ್ಯಾಚುರಲ್ ಆಗಿರಬೇಕು, ನೇಚರ್ ಆಗಿರಬೇಕು, ಅದರ ವಿಧಿ ಆಗಿದೆ. ಹೀಗೆ ತಂದೆಗೆ ಅಜೂರ್ ಎಂದು ಹೇಳಲಾಗುತ್ತೆ. ಹೇಳ್ತೀರಲ್ವಾ ಅಜೂರ್ ಆಜೀರ್ ಎಂದು, ಆಜೀರ್ ಅಜೂರ್ ಅಂತ ಹೇಳುತ್ತೀರಾ. ಅಂದಾಗ ಯಾವ ಮಕ್ಕಳು ಅಜೂರ್ನ ಅಂದ್ರೆ ಮಾಲೀಕನ ಶ್ರೀಮತದಂತೆ ಆಜೀರ್ ಅಜೂರ್ ಮಾಡಿ ನಡೆಯುತ್ತೀರಾ, ಅಂತಹ ಮಕ್ಕಳ ಮುಂದೆ ಸರ್ವಶಕ್ತಿಗಳು ಕೂಡ ಹಜೂರ್ ಆಜೀರ್ ಮಾಲೀಕ ನಾವು ಉಪಸ್ಥಿತರಿದ್ದೇವೆ ಎನ್ನುತ್ತವೆ. ಪ್ರತಿ ಆಜ್ಞೆಯಲ್ಲಿ ಜಿ ಆಜೀರ್, ಪ್ರತಿ ಹೆಜ್ಜೆಯಲ್ಲಿ ಜಿ ಆಜೀರ್. ಒಂದು ವೇಳೆ ಪ್ರತಿ ಶ್ರೀಮತದಲ್ಲಿ ಆಜಿ ಹ್ಮ್ ಜಿ ಆಜೀರ್ ಇಲ್ಲವೆಂದರೆ ಪ್ರತಿ ಶಕ್ತಿಯು ಕೂಡ ಪ್ರತಿ ಸಮಯ ಆಜೀರ್ ಅಜೂರ್ ಮಾಡುವುದಿಲ್ಲ.
ಒಂದು ವೇಳೆ ಆಗಾಗ ತಂದೆಯ ಶ್ರೀಮತ ಅಥವಾ ಆಜ್ಞೆಯನ್ನು ಪಾಲನೆ ಮಾಡುತ್ತೀರಾ ಅಂದಾಗ ಶಕ್ತಿಗಳು ಕೂಡ ಆಗಾಗ ನಿಮ್ಮ ಆಜ್ಞೆಯನ್ನ ಪಾಲಿಸುತ್ತವೆ, ಹಾಜಿರಾಗುವ ಆರ್ಡರನ್ನ ಪಾಲಿಸುತ್ತವೆ. ಆ ಸಮಯದಲ್ಲಿ ಅಧಿಕಾರಿಗಳಿಗೆ ಬದಲಾಗಿ ಅಧೀನರಾಗುತ್ತೀರಾ ಅಂದಾಗ ಬಾಬ್ದಾದರವರು ಈ ಫಲಿತಾಂಶವನ್ನು ಪರೀಕ್ಷಿಸುತ್ತಿದ್ದರು. ರಿಸಲ್ಟಲ್ಲಿ ಏನ್ ನೋಡಿದ್ರು? ನಂಬರ್ ವಾರ್ ಇದ್ದೀರಾ, ಎಲ್ಲರೂ ನಂಬರ್ ಒನ್ ಇಲ್ಲ, ನಂಬರ್ ವಾರ್ ಇದ್ದೀರಾ ಮತ್ತು ಸದಾ ಸಹಜವಾಗಿ ಇಲ್ಲ. ಆಗಾಗ ಹಾಜಿರಾಗತ್ತೆ, ಆಗಾಗ ಸ್ವಲ್ಪ ಕಷ್ಟಕರವಾಗಿ ಶಕ್ತಿಗಳು ಎಮರ್ಜ್ ಆಗತ್ತೆ. ಬಾಬ್ದಾದರವರು ಪ್ರತಿಯೊಬ್ಬ ಮಗುವನ್ನು ತಂದೆಯ ಸಮಾನ ನೋಡಲು ಬಯಸುತ್ತಾರೆ, ನಂಬರ್ ವಾರ್ ನೋಡಲು ಬಯಸುವುದಿಲ್ಲ. ಮತ್ತು ತಮ್ಮೆಲ್ಲರ ಲಕ್ಷ್ಯವೂ ಸಹ ತಂದೆಯ ಸಮಾನ ಆಗುವುದಿದೆ ಅಲ್ವಾ? ಸಮಾನರಾಗುವ ಲಕ್ಷ್ಯ ಇದೆಯಾ ಅಥವಾ ನಂಬರ್ ವಾರ್ ಆಗುವ ಲಕ್ಷ್ಯ ಇದೆಯಾ? ಒಂದ್ ವೇಳೆ ಕೇಳಿದ್ರೆ ಎಲ್ಲರೂ ಹೇಳ್ತೀರಾ ಸಮಾನರಾಗಬೇಕೆಂದು. ಅಂದಾಗ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ. ಒಂದಂತೂ ಸರ್ವಶಕ್ತಿಗಳಿವೆಯಾ? ಎರಡನೇದಾಗಿ ಸರ್ವಶಕ್ತಿಗಳ ಮೇಲೆ ಅಂಡರ್ಲೈನ್ ಮಾಡ್ಕೊಳ್ಳಿ, ಸರ್ವ ಎಂಬುದರ ಮೇಲೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಹಾಗೆ ಸರ್ವ ಗುಣಗಳು ಇದಾವ, ಸರ್ವ ಗುಣಗಳು ಇವೆಯಾ? ತಂದೆಯ ಸಮಾನ ಸ್ಥಿತಿ ಇದೆಯಾ? ಕೆಲವೊಮ್ಮೆ ಸ್ವಯಂನ ಸ್ಥಿತಿ, ಕೆಲವೊಮ್ಮೆ ಪರಿಸ್ಥಿತಿಗಳು ಸ್ವಯಂನ ಸ್ಥಿತಿಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ವಾ? ಪರಿಸ್ಥಿತಿ ಒಂದ್ ವೇಳೆ ವಿಜಯ ಪ್ರಾಪ್ತಿ ಮಾಡಿಕೊಳ್ತು ಅಂದ್ರೆ ಅದರ ಕಾರಣವನ್ನ ತಿಳ್ಕೊಂಡಿದ್ದೀರಾ ಅಲ್ವಾ? ಸ್ಥಿತಿ ಬಲಹೀನವಾಗಿರತ್ತೆ, ಆಗ ಪರಿಸ್ಥಿತಿಗಳು ವಾರ್ ಮಾಡತ್ತೆ, ಘರ್ಷಣೆ ಮಾಡತ್ತೆ. ಸದಾ ಸ್ವಸ್ಥಿತಿ ವಿಜಯಿ ಇರಬೇಕು, ಅದರ ಸಾಧನವಾಗಿದೆ ಸದಾ ಸ್ವಮಾನ ಮತ್ತು ಸಮ್ಮಾನದ ಬ್ಯಾಲೆನ್ಸು. ಸ್ವಮಾನಧಾರಿ ಆತ್ಮರು ಸ್ವತಃವಾಗಿ ಸಮ್ಮಾನ ಗೌರವ ಕೊಡುವವರಾಗಿರುತ್ತಾರೆ, ದಾತರಾಗಿರುತ್ತಾರೆ. ವಾಸ್ತವದಲ್ಲಿ ಯಾರಿಗಾದರೂ ಗೌರವ ಕೊಡಬೇಕು, ತೆಗೆದುಕೊಳ್ಳುವುದಲ್ಲ. ಗೌರವ ಕೊಡುವುದು ಎಂದರೆ ಅರ್ಥ ತೆಗೆದುಕೊಳ್ಳುವುದು. ಗೌರವ ಕೊಡುವಂತಹವರು ಎಲ್ಲರ ಹೃದಯದಲ್ಲಿ ಮಾನನೀಯರು ಸ್ವತಃವಾಗಿ ಆಗ್ಬಿಡ್ತಾರೆ. ಬ್ರಹ್ಮ ತಂದೆಯನ್ನು ನೋಡಿದಿರಾ ಅಲ್ವಾ? ಆದಿದೇವ ಆಗಿದ್ದರೂ ಸಹ, ಡ್ರಾಮಾದ ಫಸ್ಟ್ ಆತ್ಮ ಆಗಿದ್ದರೂ ಸಹ ಸದಾ ಮಕ್ಕಳಿಗೆ ಗೌರವ ಕೊಡುತ್ತಿದ್ದರು. ತಮಗಿಂತಲೂ ಹೆಚ್ಚು ಮಕ್ಕಳಿಗೆ ಗೌರವ ಆತ್ಮರ ಮೂಲಕವೂ ಕೊಡಿಸಿದರು. ಆದ್ದರಿಂದ ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಬ್ರಹ್ಮ ತಂದೆ ಮಾನನೀಯರಾದರು. ಅಂದಾಗ ಮಾನ ಕೊಟ್ರ ತೆಗೆದುಕೊಂಡ್ರ? ಹ್ಮ್ ಗೌರವ ಕೊಡುವುದು ಅಂದರೆ ಅರ್ಥ ಬೇರೆಯವರ ಮನಸ್ಸಿನಲ್ಲಿ ಹೃದಯದ ಸ್ನೇಹದ ಬೀಜವನ್ನ ಬಿತ್ತುವುದಾಗಿದೆ. ವಿಶ್ವದ ಮುಂದೆಯೂ ಕೂಡ ಕಲ್ಯಾಣಕಾರಿ ಆತ್ಮರಾಗಿರುತ್ತೀರಾ. ಇದು ಯಾವಾಗ ಅನುಭವವಾಗುತ್ತೆಂದರೆ ಯಾವಾಗ ಆತ್ಮರಿಗೆ ಸ್ನೇಹದಿಂದ ಸನ್ಮಾನ ಗೌರವ ಕೊಡುತ್ತೀರಾ ಆಗ ಇದು ಸಾಧ್ಯವಾಗತ್ತೆ, ಈ ಅನುಭವ ಆಗತ್ತೆ. ಅಂದಾಗ ಬಾಪ್ದಾದ ವರ್ತಮಾನ ಸಮಯದಲ್ಲಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಗೌರವ ಕೊಡುವ ಅವಶ್ಯಕತೆ ಇದೆ ಎಂದು ಹೇಳುತ್ತಿದ್ದಾರೆ. ಗೌರವ ಕೊಡುವಂತಹವರೇ ವಿಧಾತ ಆತ್ಮನಾಗಿ ಕಂಡುಬರುತ್ತಾರೆ. ಗೌರವ ಕೊಡುವವರೇ ಬಾಪ್ದಾದರವರ ಶ್ರೀಮತ, ಶುಭ ಭಾವನೆ, ಶುಭ ಕಾಮನೆಯನ್ನ ಅಂದ್ರೆ ತಂದೆಯ ಶ್ರೀಮತವನ್ನ ಒಪ್ಪುವಂತಹ ಆಜ್ಞಾಕಾರಿ ಮಕ್ಕಳಾಗಿರುತ್ತಾರೆ. ಗೌರವ ಕೊಡುವುದೇ ಈಶ್ವರಿಯ ಪರಿವಾರದ ಹೃದಯದ ಪ್ರೀತಿಯಾಗಿದೆ. ಗೌರವ ಕೊಡುವಂತಹವರು ಸ್ವಮಾನದಲ್ಲಿ ಸಹಜವಾಗಿ ಸ್ಥಿತರಾಗುತ್ತಾರೆ. ಏಕೆ? ಯಾವ ಆತ್ಮರಿಗೆ ಗೌರವ ಕೊಡಲಾಗುವುದು ಆ ಆತ್ಮರ ಮೂಲಕ ಯಾವ ಆಶೀರ್ವಾದಗಳು ಹೃದಯದಿಂದ ಸಿಗುತ್ತವೆ ಆ ಆಶೀರ್ವಾದಗಳ ಭಂಡಾರ ಸ್ವಮಾನವನ್ನ ಸಹಜವಾಗಿ ಸ್ವತಃವಾಗಿ ನೆನಪು ಮಾಡಿಸುತ್ತದೆ. ಆದ್ದರಿಂದ ಬಾಪ್ದಾದ ನಾಲ್ಕೂ ಕಡೆಯ ಮಕ್ಕಳಿಗೆ ವಿಶೇಷವಾಗಿ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ, ಗೌರವ ಕೊಡುವ ದಾತರಾಗಿರಿ, ಸಮ್ಮಾನ ದಾತರಾಗಿರಿ. ಬಾಬ್ದಾದರವರ ಬಳಿ ಯಾರೆಲ್ಲ ಮಕ್ಕಳು ಎಂತಹವರೇ ಬರುತ್ತಾರೆ, ಬಲಹೀನರೇ ಬರಬಹುದು, ಸಂಸ್ಕಾರಕ್ಕೆ ವಶೀಭೂತರಾಗಿಯೇ ಬರಬಹುದು, ಪಾಪಗಳ ಹೊರೆಯನ್ನ ತೆಗೆದುಕೊಂಡೇ ಬರಬಹುದು, ಕಠಿಣ ಸಂಸ್ಕಾರ ಇರುವವರೇ ಬರಬಹುದು. ಬಾಪ್ದಾದರವರು ಪ್ರತಿಯೊಬ್ಬ ಮಗುವನ್ನ ಯಾವ ದೃಷ್ಟಿಯಿಂದ ನೋಡ್ತಾರೆ? ನನ್ನ ಅಪರೂಪದ ಮುದ್ದು ಮಕ್ಕಳಾಗಿದ್ದಾರೆ, ಈಶ್ವರಿಯ ಪರಿವಾರದ ಮಕ್ಕಳಾಗಿದ್ದಾರೆ, ಇದೇ ದೃಷ್ಟಿಯಿಂದ ನೋಡ್ತಾರೆ. ಅಂದಾಗ ಗೌರವ ಕೊಟ್ರು, ಮತ್ತೆ ತಾವು ಸ್ವಮಾನಧಾರಿಗಳಾಗ್ಬಿಟ್ರಿ. ಅಂದಾಗ ಫಾಲೋ ಫಾದರ್, ತಂದೆಯನ್ನ ಅನುಸರಿಸಿರಿ. ಒಂದು ವೇಳೆ ಸಹಜವಾಗಿ ಸರ್ವಗುಣ ಸಂಪನ್ನರಾಗಬೇಕಾದರೆ ಗೌರವದಾತರಾಗಿರಿ, ಸಮ್ಮಾನದಾತರಾಗಿರಿ. ಅರ್ಥ ಆಯ್ತಾ? ಸಹಜ ಅಲ್ವಾ? ಸಹಜನ ಕಷ್ಟನ? ಟೀಚರ್ಸ್ ಏನ್ ತಿಳ್ಕೊಂಡಿದ್ದೀರಾ? ಸಹಜವ? ಹ್ಮ್ ಕೆಲವ್ರಿಗಂತೂ ಕೊಡೋದು ಸಹಜ ಆಗತ್ತೆ, ಕೆಲವ್ರಿಗೆ ಕಷ್ಟ ಆಗತ್ತೆ. ಅಥವಾ ಎಲ್ಲರಿಗೂ ಸಹಜನ? ಗೌರವ ಕೊಡೋದು ಎಲ್ಲರಿಗೂ ಸಹಜನ? ನಿಮ್ಮ ಟೈಟಲ್ ಏನಿದೆ? ಸರ್ವ ಉಪಕಾರಿ. ಅಪಕಾರ ಮಾಡುವವರ ಮೇಲೆಯೂ ಕೂಡ ಉಪಕಾರ ಮಾಡುವವರು. ಅಂದಾಗ ಪರೀಕ್ಷಿಸಿಕೊಳ್ಳಿ, ಸರ್ವ ಉಪಕಾರಿಗಳು. ದೃಷ್ಟಿ, ವೃತ್ತಿ, ಸ್ಮೃತಿ ಉಪಕಾರಿಯಾಗಿರತ್ತ?
ಬೇರೆಯವರ ಮೇಲೆ ಉಪಕಾರ ಮಾಡುವುದು ಅಂದರೆ ಅರ್ಥ ಸ್ವಯಂನ ಮೇಲೆಯೇ ಉಪಕಾರ ಮಾಡಿಕೊಳ್ಳುವುದು. ಅಂದಾಗ ಏನ್ ಮಾಡಬೇಕು? ಗೌರವ ಕೊಡಬೇಕಲ್ವಾ? ಬೇರೆ ಬೇರೆ ಮಾತುಗಳಲ್ಲಿ ಧಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ಪರಿಶ್ರಮ ಪಡ್ತೀರಾ, ಅದರಿಂದ ಮುಕ್ತರಾಗ್ತೀರಾ. ಏಕೆಂದರೆ ಬಾಪ್ದಾದ ನೋಡುತ್ತಿದ್ದಾರೆ, ಸಮಯದ ಗತಿ ಬಹಳ ತೀವ್ರವಾಗುತ್ತಿದೆ, ಸಮಯ ನಿಮಗಾಗಿ ಕಾಯುತ್ತಿದೆ. ಅಂದಾಗ ತಾವೆಲ್ಲರೂ ಸಹ ಪುರುಷಾರ್ಥ ಮಾಡಬೇಕು. ಸಮಯಕ್ಕಾಗಿ ಕಾಯುವುದು ಸಮಾಪ್ತಿ ಮಾಡಬೇಕು. ಸಮಯಕ್ಕಾಗಿ ನಾವು ಕಾಯಬಾರ್ದು, ನಾವು ರೆಡಿ ಆಗಬೇಕು. ಏನು ಬಾಬಾ ಹೇಳ್ತಾರೆ, ಪುರುಷಾರ್ಥ ಮಾಡಬೇಕಲ್ವ, ಏನು ಕಾಯ್ತೀರಾ ಸಮಯಕ್ಕೆ? ತಮ್ಮ ಸಂಪೂರ್ಣತೆ ಮತ್ತು ಸಮಾನತೆಯ ಗತಿ ತೀವ್ರ ಮಾಡಿಕೊಳ್ಳಬೇಕು. ಹ್ಮ್ ಮಾಡ್ಕೊಳ್ಳೋದಲ್ಲ, ತೀವ್ರ ಗತಿಯನ್ನು ಚೆಕ್ ಮಾಡ್ಕೊಳ್ಳಿ. ಮಾಡ್ತಿದ್ದೀವಿ, ನಡೀತಾ ಇದ್ದೀವಿ ಅಲ್ಲ, ಈಗ ತೀವ್ರ ಗತಿಯನ್ನು ಚೆಕ್ ಮಾಡ್ಕೊಳ್ಳಿ. ತೀವ್ರ ಗತಿ ಇದೆಯಾ? ಬಾಕಿ ಸ್ನೇಹದಿಂದ ಹೊಸ ಹೊಸ ಮಕ್ಕಳು ಸಹ ತಲುಪಿದ್ದೀರಾ. ಬಾಬ್ದಾದರವರು ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಯಾರು ಮೊದಲ ಬಾರಿ ಬಂದಿದ್ದೀರಾ ಅವರು ಕೈ ಮೇಲ್ ಮಾಡಿ. ಬಹಳಷ್ಟು ಜನ ಇದ್ದೀರಾ. ಬಲೆ ತಂದೆಯ ಮನೆಗೆ ಬಂದಿದ್ದೀರಾ, ತನ್ನ ಮನೆಯಲ್ಲಿ ಬಂದಿದ್ದೀರಾ, ಶುಭಾಶಯಗಳು. ಒಳ್ಳೆಯದು. ಸೇವೆಯ ಟರ್ನು ಕರ್ನಾಟಕದವರದು. ಕರ್ನಾಟಕದವರು ಎದ್ದೊಳಿ. ಬಾಬಾ ಹೇಳ್ತಾರೆ ಕರ್ನಾಟಕದವರು ಎದ್ದೊಳಿ. ಸೇವೆಯ ಗೋಲ್ಡನ್ ಚಾನ್ಸಿನ ಶುಭಾಶಯಗಳು. ಸೇವೆಯ ಸುವರ್ಣ ಅವಕಾಶ ಪಡ್ಕೊಂಡಿದ್ದೀರಾ, ಶುಭಾಶಯಗಳು. ನೋಡಿ, ಮೊದಲ ನಂಬರನ್ನ ತಗೊಂಡಿದ್ದೀರಾ ಅಂದಾಗ ಮೊದಲ ನಂಬರಲ್ಲಿಯೇ ಇರಬೇಕು ಅಲ್ವಾ? ಪುರುಷಾರ್ಥದಲ್ಲಿ ವಿಜಯಿಗಳಾಗುವುದರಲ್ಲಿ ಎಲ್ಲದರಲ್ಲಿ ಮೊದಲ ನಂಬರ್ ಪಡೆಯುವಂತಹವರು. ಎರಡನೆಯ ನಂಬರ್ ಪಡೆಯಬಾರದು, ಮೊದಲ ನಂಬರ್. ಇದೆಯಾ ಸಾಹಸ? ಇದೆಯಾ ಧೈರ್ಯ? ಇದೆಯಾ ಸಾಹಸ? ನಿಮ್ಮದು ಸಹಯೋಗದ ಸಾವಿರ ಪಟ್ಟು ಬಾಬರವ್ರದ್ದು, ಹ್ಮ್ ಸಾವಿರ ಗುಣದಷ್ಟು ಸಹಯೋಗ ತಂದೆಯದು. ಒಳ್ಳೆಯ ಚಾನ್ಸ್ ಪಡೆದಿದ್ದೀರಾ. ತಮ್ಮ ಪುಣ್ಯದ ಖಾತೆ ಬಹಳ ಬಹಳ ಜಮಾ ಮಾಡಿಕೊಳ್ಳುತ್ತಿದ್ದೀರಾ. ಒಳ್ಳೆಯದು. ಕರ್ನಾಟಕದವರು ಮೆಗಾ ಪ್ರೋಗ್ರಾಮ್ ಮಾಡಿದ್ರ? ಮಾಡ್ಲಿಲ್ವಾ? ಯಾಕೆ ಯಾಕೆ ಮಾಡಲಿಲ್ಲ? ಕರ್ನಾಟಕ ಎಲ್ಲದರಲ್ಲೂ ಮೊದಲ ನಂಬರ್ ಪಡೆದುಕೊಳ್ಬೇಕು. ಬೆಂಗಳೂರಲ್ಲಿ ಮಾಡಿದ್ವಿ ಬಾಬಾ ಅಂತ ಹೇಳ್ಬಿಟ್ಟು, ಬೆಂಗಳೂರಲ್ಲಿ ಮಾಡ್ತೀವಿ ಬಾಬಾ ಅಂತ ಹೇಳಿದ್ರಲ್ಲಿ ಅಕ್ಕಂದ್ರು ಅಣ್ಣಂದ್ರು ಹಿರಿಯರು. ಬಾಬಾ ಹೇಳ್ತಾರೆ ಒಳ್ಳೆಯದು. ಯಾರೆಲ್ಲ ದೊಡ್ಡ ಪ್ರೋಗ್ರಾಮ್ ಮಾಡಿದ್ದೀರಾ ಅವ್ರು ಎದ್ದೋಳಿ. ಯಾರು ಪ್ರೋಗ್ರಾಮ್ ಮಾಡಿದ್ದೀರಾ? ಯಾರು ಮಾಡಿದ್ರಿ? ಎಂಟತ್ತು ಪ್ರೋಗ್ರಾಮ್ಸ್ ಆಗಿದೆ ಬಾಬಾ ಅಂತ ಹೇಳಾಯ್ತು. ಬಾಬ್ದಾದರವರು ದೊಡ್ಡ ಪ್ರೋಗ್ರಾಮ್ಗಾಗಿ ದೊಡ್ಡ ಶುಭಾಶಯಗಳನ್ನು ಕೊಡ್ತಿದ್ದಾರೆ.
ಝೋನು ಎಷ್ಟೇ ಇರಬಹುದು, ಪ್ರತಿಯೊಂದು ಝೋನ್ ಅವರು ದೊಡ್ಡ ಪ್ರೋಗ್ರಾಮ್ ಮಾಡಬೇಕು. ಏಕೆಂದರೆ ನಿಮ್ಮ ನಗರದಲ್ಲಿ ದೂರು ಮಾಡುವಂತಹವರು ಇರಬಾರ್ದು. ಹ್ಮ್ ಭಗವಂತ ಬಂದಿದ್ರು ನಮಗೆ ಗೊತ್ತಾಗ್ಲಿಲ್ಲ ಅಂತ ದೂರು ಮಾಡುವವರು ಇರಬಾರ್ದು. ದೊಡ್ಡ ಪ್ರೋಗ್ರಾಮಲ್ಲಿ ನೀವು ಅಡ್ವರ್ಟೈಸು ಸಹ ದೊಡ್ಡದಾಗಿ ಮಾಡ್ತೀರಾ ಅಲ್ವಾ? ಬಲೆ ಮೀಡಿಯಾ ಮೂಲಕ, ಪೋಸ್ಟರ್ ಮೂಲಕ, ಹೋರ್ಡಿಂಗ್ಸ್ ಮೂಲಕ ಭಿನ್ನ ಭಿನ್ನ ಸಾಧನಗಳನ್ನು ನಿಮ್ಮದಾಗಿಸಿಕೊಳ್ಳುತ್ತೀರಾ. ಅಂದಾಗ ದೂರುಗಳು ಕಡಿಮೆ ಆಗತ್ತೆ. ಬಾಬ್ದಾದರವರಿಗೆ ಈ ಸೇವೆ ಇಷ್ಟ ಇದೆ, ಆದರೆ ಆದರೆ ಪ್ರೋಗ್ರಾಮ್ ಅಂತೂ ದೊಡ್ಡದಾಗಿ ಮಾಡ್ತೀರಾ, ಅದಕ್ಕಾಗಿ ಶುಭಾಶಯಗಳಿದ್ದೇ ಇದೆ. ಆದರೆ ಈ ಪ್ರೋಗ್ರಾಮಿಂದ ಕಡಿಮೆಗಿಂತ ಕಡಿಮೆ ನೂರ ಎಂಟರ ಮಾಲೆಯಂತೂ ತಯಾರಾಗಬೇಕು. ಅದು ಎಲ್ಲಿ ಆಯಿತು? ಕಡಿಮೆಗಿಂತ ಕಡಿಮೆ ನೂರು ಎಂಟು ನೂರ ಎಂಟು, ಜಾಸ್ತಿ ಅಂದರೆ ಹದಿನಾರು ಸಾವಿರ. ಆದರೆ ಇಷ್ಟೆಲ್ಲ ಎನರ್ಜಿ ಹಾಕ್ತೀರಾ, ಹಣ ತೊಡಗಿಸ್ತೀರಾ, ಅದರ ಫಲಿತಾಂಶ ಕಡಿಮೆಗಿಂತ ಕಡಿಮೆ ನೂರ ಎಂಟು ಆತ್ಮಗಳು ಹ್ಮ್ ಮಾಲೆಯಾದರೂ ತಯಾರಾಗಬೇಕಲ್ವಾ? ಎಲ್ಲರ ಅಡ್ರೆಸ್ಸು ನಿಮ್ಮ ಹತ್ರ ಇರಬೇಕು. ದೊಡ್ಡ ಪ್ರೋಗ್ರಾಮ್ಸಲ್ಲಿ ಯಾರೆಲ್ಲ ಕರೆದುಕೊಂಡು ಬರುವವರಿದ್ದಾರೆ ಅವರ ಬಳಿ ಅವರ ಪರಿಚಯ ಅಂತೂ ಇದ್ದೇ ಇರತ್ತೆ. ಅವರಿಗೆ ಪುನಃ ಸಮೀಪ ತರಬೇಕು. ಹ್ಮ್ ಯಾರೆಲ್ಲ ಒಂದ್ಸಲ ಬಂದು ಹೋಗ್ತಾರೆ, ಬಿಟ್ಬಿಡಬಾರ್ದು. ಬಾಬಾ ಹೇಳ್ತಾರೆ ಅವರನ್ನ ಮತ್ತೆ ಸಮೀಪ ತರಬೇಕು. ಈ ರೀತಿ ಎಲ್ಲ ನಾವು ಮಾಡಿಬಿಟ್ವಿ, ದೊಡ್ಡ ಪ್ರೋಗ್ರಾಮು ಅಲ್ಲ. ಆದ್ರೆ ಏನೆಲ್ಲ ಕಾರ್ಯ ಮಾಡ್ತೀರಾ ಅದರ ಫಲವನ್ನು ಸಹ ತೆಗಿಬೇಕು ಅಲ್ವಾ? ಫಲನೂ ಸಿಗ್ಬೇಕು ಅಲ್ವಾ? ಪ್ರತಿಯೊಬ್ಬರು ದೊಡ್ಡ ಪ್ರೋಗ್ರಾಮ್ ಮಾಡುವಂತಹವರಿಗೆ ಈ ರಿಸಲ್ಟು, ಹ್ಮ್ ಯಾರೆಲ್ಲ ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ಮಾಡಿದ್ದೀರಾ, ಮಾಡ್ತಿದ್ದೀರಾ, ಬಾಬಾ ಹೇಳ್ತಾರೆ ಅವರನ್ನ ಫಾಲೋಅಪ್ ಮಾಡಬೇಕು, ತಯಾರು ಮಾಡಬೇಕು, ಅವರನ್ನ ಸ್ನೇಹ ಸಂಪರ್ಕದಲ್ಲಿ ತರಬೇಕು, ಪ್ರೋಗ್ರಾಮಿನ ಫಲ ಸಿಗಬೇಕು, ಈ ರಿಸಲ್ಟ್ ಕೊಡಬೇಕು. ಬಲೆ ಭಿನ್ನ ಭಿನ್ನ ಸೆಂಟರ್ಸ್ಗೆ ಹೋಗಬಹುದು, ಯಾವ ನಗರದಲ್ಲಿ ಇರ್ತಾರೆ ಅಲ್ಲೇ ಹೋಗ್ಲಿ, ಆದರೆ ರಿಸಲ್ಟ್ ಬೇಕಲ್ವಾ? ಸರಿನಾ? ಸಾಧ್ಯ ಆಗತ್ತಲ್ವಾ? ಸ್ವಲ್ಪ ಅಟೆನ್ಷನ್ ಕೊಟ್ಟರೆ ತಯಾರು ಮಾಡಬಹುದು. ನೂರ ಎಂಟು ಏನು ದೊಡ್ಡದಲ್ಲ, ಆದರೆ ಫಲಿತಾಂಶವನ್ನ ಬಾಪ್ದಾದರವರು ನೋಡಲು ಬಯಸುತ್ತಾರೆ. ಕಡಿಮೆಗಿಂತ ಕಡಿಮೆ ವಿದ್ಯಾರ್ಥಿಗಳಂತೂ ತಯಾರಾಗಬೇಕಲ್ವಾ? ಸಹಯೋಗದಲ್ಲಿ ಮುಂದೆ ಬರಬೇಕು. ಯಾರ್ಯಾರು ಎಷ್ಟು ಆತ್ಮರನ್ನ ತಯಾರು ಮಾಡ್ತೀರಾ ಅದನ್ನ ಬಾಪ್ದಾದರವರು ಈ ಸೀಸನ್ನಲ್ಲಿ ರಿಸಲ್ಟ್ ನೋಡ್ಲಿಕ್ಕೆ ಬಯಸ್ತಾರೆ. ಸರಿನಾ ಪಾಂಡವರು? ಸರಿನಾ? ನೋಡ್ಲಾಗತ್ತೆ ನಂಬರ್ ಒನ್ ಯಾರಾಗ್ತೀರಾ, ಯಾರು ಇದನ್ನು ತಯಾರು ಮಾಡ್ತೀರಾ ಮಾಲೆಯನ್ನ ಅಂತ, ಎಷ್ಟು ಜನರನ್ನು ತಯಾರು ಮಾಡ್ತೀರಾ ನೋಡ್ಲಾಗತ್ತೆ. ಅವಶ್ಯವಾಗಿ ತಯಾರು ಮಾಡಿ. ಏನು ಪ್ರೋಗ್ರಾಮ್ ಆಗ್ಬಿಡ್ತು, ಆದರೆ ಮುಂದಿನ ಸಂಪರ್ಕ ಸ್ವಲ್ಪ ಅಟೆನ್ಷನ್ ಕೊಡಬೇಕಲ್ವ, ಸಂಕಲ್ಪ ಅವರ ಸಂಪರ್ಕದಲ್ಲಿ ತಗೊಂಡು ಬರ್ಲಿಕ್ಕೋಸ್ಕರ. ತಯಾರು ಮಾಡೋದೇನು ಕಷ್ಟ ಇಲ್ಲ, ಮತ್ತೆ ಅವರನ್ನ ಸಂಪರ್ಕದಲ್ಲಿ ಇಟ್ಕೋಬೇಕು. ಬಾಕಿ ಬಾಪ್ದಾದ ಮಕ್ಕಳ ಸಾಹಸವನ್ನ ನೋಡಿ ಖುಷಿಯಾಗಿದ್ದಾರೆ.
ತಿಳ್ಕೊಂಡ್ರ ಒಳ್ಳೆಯದು. ಈಗ ಎಲ್ಲರೂ ಒಂದು ಸೆಕೆಂಡಲ್ಲಿ, ಒಂದು ಸೆಕೆಂಡು, ಒಂದು ನಿಮಿಷವೂ ಅಲ್ಲ, ಒಂದು ಸೆಕೆಂಡಿನಲ್ಲಿ ನಾನು ಫರಿಷ್ಠೆಯಿಂದ ದೇವತೆಯಾಗಿದ್ದೇನೆ, ನಾನು ಸೂಕ್ಷ್ಮ ದೇವತೆಯಿಂದ ದೇವತೆಯಾಗಿದ್ದೇನೆ. ಈ ಮನ್ಸ ಡ್ರಿಲ್ ಒಂದು ಸೆಕೆಂಡಲ್ಲಿ ಅನುಭವ ಮಾಡಿ. ಇಂತಹ ಡ್ರಿಲ್ ದಿನದಲ್ಲಿ ಒಂದು ಸೆಕೆಂಡಿನಲ್ಲಿ ಬಾರಿ ಬಾರಿಗೂ ಮಾಡ್ತಾ ಇರಿ. ಹೇಗೆ ಶಾರೀರಿಕ ಡ್ರಿಲ್ಲು ಶರೀರವನ್ನ ಶಕ್ತಿಶಾಲಿ ಮಾಡುತ್ತೆ, ಹಾಗೆ ಈ ಮನಸ್ಸಿನ ಡ್ರಿಲ್ಲು ಮನಸ್ಸನ್ನ ಶಕ್ತಿಶಾಲಿ ಮಾಡುವಂಥದ್ದಿದೆ. ನಾನು ಫರಿಷ್ಠೆಯಾಗಿದ್ದೇನೆ. ಈ ಹಳೆಯ ಪ್ರಪಂಚ, ಹಳೆಯ ದೇಹ, ಹಳೆಯ ದೇಹದ ಸಂಸ್ಕಾರಗಳಿಂದ ಭಿನ್ನ ಫರಿಷ್ಠ ಆತ್ಮನಾಗಿದ್ದೇನೆ. ಈ ಡ್ರಿಲ್ ಮಾಡಬೇಕು, ಒಳ್ಳೆಯದು. ನಾಲ್ಕು ಕಡೆಯ ಅತಿ ಸ್ನೇಹಿ, ಸದಾ ಸ್ನೇಹ ಸಾಗರನಲ್ಲಿ ಲವಲೀನ ಆಗಿರುವ ಆತ್ಮರಿಗೆ, ಸದಾ ಸರ್ವಶಕ್ತಿಗಳ ಅಧಿಕಾರಿ ಶ್ರೇಷ್ಠ ಆತ್ಮರಿಗೆ, ಸದಾ ತಂದೆಯ ಸಮಾನರಾಗುವ ತಂದೆಯ ಪ್ರಿಯವಾದ ಆತ್ಮರಿಗೆ, ಸದಾ ಸ್ವಮಾನದಲ್ಲಿದ್ದು ಸರ್ವ ಆತ್ಮರಿಗೂ ಗೌರವ ಕೊಡುವಂತಹ ಸರ್ವ ಮಾನನೀಯರಾಗುವಂತಹ ಆತ್ಮರಿಗೆ, ಸದಾ ಸರ್ವ ಉಪಕಾರಿ ಆತ್ಮಗಳಿಗೆ ಬಾಬ್ದಾದರವರ ಹೃದಯದ ನೆನಪು, ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳು ಸ್ವೀಕಾರವಾಗಲಿ. ಮತ್ತು ಜೊತೆ ಜೊತೆಗೆ ವಿಶ್ವಕ್ಕೆ ಮಾಲೀಕರಾಗುವ ಆತ್ಮರಿಗೆ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿಯವ್ರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಸಮ್ಮಾನ ಕೊಡುವುದರಲ್ಲಿ ನಂಬರ್ ಒನ್ ಪಾಸ್ ಇದ್ದೀರಾ, ಒಳ್ಳೆಯದು. ಎಲ್ಲಾ ದಾದಿಗಳಿಂದ ಮಧುಬನದ ಶೋಭೆ ಇದೆ. ಸಭೆಯಿಂದ ಹೇಳಾಯ್ತು, ಸಭೆಯ ಶೋಭೆ ಇದ್ದೀರಾ. ಈ ಸ ಎಲ್ಲರಿಗೂ ದಾದಿಯರಿಂದ ಒಳ್ಳೆಯ ಪ್ರಕಾಶ ಇದೆ, ಒಳ್ಳೆ ರೌನಕ್ ಇಷ್ಟ ಆಗತ್ತೆ. ದಾದಿಯರಿರುವಂಥದ್ದು ಈ ಒಂದು ಶೋಭೆ ಎಲ್ಲರಿಗೂ ಇಷ್ಟ ಆಗತ್ತೆ. ಹೀಗೆ ದಾದಿಯರ ಶೋಭೆಯಿಂದ ಮಧುಬನದಲ್ಲಿ ಶೋಭೆ ಇದೆ. ಹಾಗೆಯೇ ತಾವೆಲ್ಲರೂ ಸಹ ದಾದಿಯಲ್ಲ, ದೀದಿಯರು ಮತ್ತೆ ದಾದೆ ಆಗಿದ್ದೀರಾ ಅಲ್ವಾ? ಎಲ್ಲಾ ದೀದಿಯರು ಮತ್ತೆ ಎಲ್ಲಾ ದಾದಾರು ಎಲ್ಲರೂ ಇದೇ ಯೋಚಿಸ್ಬೇಕು, ಮಾಡಬೇಕು. ಎಲ್ಲೇ ಇದ್ದರೂ ಸಹ ಆ ಸ್ಥಾನದಲ್ಲಿ ಶೋಭೆ ಹೆಚ್ಚಿಸ್ಬೇಕು. ತಾವೆಲ್ಲಿರ್ತೀರ ಅಲ್ಲಿ ಶೋಭೆ ಇರಬೇಕು. ಹೇಗೆ ದಾದಿಯರಿಂದ ಶೋಭೆ ಇದೆ, ಹಾಗೆ ಪ್ರತಿ ಸ್ಥಾನದಲ್ಲಿ ಶೋಭೆ ಇರಬೇಕು. ಏಕೆಂದರೆ ದಾದಿಯವರ ಹಿಂದೆ ನೀವು ದೀದಿಯರಿದ್ದೀರಾ ಅಲ್ವಾ, ಕಡಿಮೆ ಇಲ್ಲ. ದಾದಾ ಅಣ್ಣಂದಿರೂ ಇದ್ದೀರಾ, ದೀದಿಯರೂ ಇದ್ದೀರಾ. ಅಂದಾಗ ಯಾವುದೇ ಸೆಂಟರಲ್ಲಿ ಒಣ ಒಣ ಇರಬಾರ್ದು, ಖಾಲಿ ಖಾಲಿ ಅನ್ನಿಸ್ಬಾರ್ದು, ಶೋಭೆ ಇರಬೇಕು, ರೌನಕ್ಕಿರಬೇಕು. ನೀವು ಒಬ್ಬೊಬ್ಬರು ವಿಶ್ವದಲ್ಲಿ ಶೋಭೆ ತರುವಂತಹ ಆತ್ಮರಿದ್ದೀರಾ. ಅಂದಾಗ ಯಾವ ಸ್ಥಾನದಲ್ಲಿ ನೀವಿರ್ತೀರಾ ಆ ಸ್ಥಾನ ಶೋಭೆ ಇರಬೇಕು, ಶೋಭೆಯಿಂದ ಕೂಡಿರಬೇಕು.
ಖುಷಿಯ ವೈಬ್ರೇಷನ್ಸ್ ಇರಬೇಕು, ಸರಿ ಅಲ್ವಾ? ಏಕೆಂದರೆ ಪ್ರಪಂಚದಲ್ಲಿ ಹದ್ದಿನ ರೌನಕ್ಕು ಮತ್ತು ನಾ ತಾವು ಒಬ್ಬೊಬ್ಬರಿಂದ ಬೇಹದ್ದಿನ ರೌನಕ್ಕಿರ ಇರತ್ತೆ. ಪ್ರಪಂಚದಲ್ಲಿ ಹದ್ದಿನ ಆಡಂಬರ ಶೋಭೆ ಇದೆ, ಆದರೆ ನಿಮ್ಮಿಂದ ಬೇಹದ್ದಿನ ಶೋಭೆ ಇರತ್ತೆ. ಸ್ವಯಂ ಖುಷಿ, ಶಾಂತ, ಅತೀಂದ್ರಿಯ ಸುಖದ ಶೋಭೆಯಲ್ಲಿರ್ತೀರ ಅಂದಾಗ ಸ್ಥಾನವೂ ಸಹ ತುಂಬ ಖುಷಿ ಖುಷಿಯಾಗಿ ರೌನಕ್ಕಲ್ಲಿ ಬಂದುಬಿಡುತ್ತೆ. ಏಕೆಂದರೆ ಸ್ಥಿತಿಯಿಂದ ಸ್ಥಾನದಲ್ಲಿ ವಾಯುಮಂಡಲ ಹರಡತ್ತೆ. ಅಂದಾಗ ಎಲ್ಲರೂ ಪರೀಕ್ಷಿಸ್ಕೊಳ್ಬೇಕು, ಎಲ್ಲಿ ನಾವಿರ್ತೀವಿ ಅಲ್ಲಿ ವೈಬ್ರೇಷನ್ ಇದೆಯಾ, ರೌನಕ್ಕಿದೆಯಾ, ಶೋಭೆ ಇದೆಯಾ, ಉದಾಸಿ ಇಲ್ಲ ತಾನೇ? ಎಲ್ಲರೂ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಿರ್ತೀರಾ, ಇದೆಯಾ ಆ ರೀತಿ? ತಾವು ದಾದಿಯರಿಗಂತೂ ಇದೇ ಕೆಲಸ ಅಲ್ವಾ, ಫಾಲೋ the ದೀದಿಯ ಅವ್ರ ದಾದಾಯೇ. ಎಲ್ಲ ಅಣ್ಣಂದಿರು ಅಕ್ಕಂದಿರು ದಾದಿಯರನ್ನು ಫಾಲೋ ಮಾಡಬೇಕು, ಮತ್ತು ಎಲ್ಲರೂ ದೀದಿಯರನ್ನು ದಾದರನ್ನು ಫಾಲೋ ಮಾಡ್ತಾರೆ. ಒಳ್ಳೆಯದು. ಎಲ್ಲ ಕಡೆಯಿಂದ ಯಾರೆಲ್ಲ ಸ್ನೇಹಿ ಮಕ್ಕಳು ಬಾಪ್ದಾದರವರನ್ನು ತಮ್ಮ ಹೃದಯದಲ್ಲಿ ನೆನಪು ಮಾಡ್ತಾ ಇದ್ದೀರಾ ಮತ್ತು ಪತ್ರಗಳು ಇಮೇಲ್ಸ್ ಮೂಲಕ ನೆನಪನ್ನು ಕಳಿಸಿದ್ದೀರಾ, ಆ ನಾಲ್ಕೂ ಕಡೆಯ ಮಕ್ಕಳಿಗೆ ಬಾಪ್ದಾದರವರು ದೂರದಿಂದ ನೋಡುತ್ತಿಲ್ಲ, ಆದರೆ ಹೃದಯ ಸಿಂಹಾಸನದಲ್ಲಿ ನೋಡುತ್ತಿದ್ದಾರೆ. ಎಲ್ಲದಕ್ಕಿಂತ ಸಮೀಪ ಹೃದಯವಿದೆ ಅಂದಾಗ ಬಾಪ್ದಾದ ಹೃದಯದಿಂದ ನೆನಪು ಕಳಿಸುವಂತಹವರಿಗೆ, ನೆನಪು ಕಳಿಸ್ತಾ ಇಲ್ಲ ಆದರೆ ನೆನಪಲ್ಲೇ ಇದ್ದೀರಾ ಅಂತಾರೆ ಬಾಬ್ರವರು. ಆ ಎಲ್ಲರಿಗೂ ಹೃದಯ ಸಿಂಹಾಸನ ಅಧಿಕಾರಿ ಮಕ್ಕಳು ಆ ಎಲ್ಲರನ್ನ ನೋಡ್ತಿದ್ದಾರೆ, ರೆಸ್ಪಾಂಡು ಕೊಡ್ತಿದ್ದಾರೆ. ದೂರ ಕುಳಿತಿದ್ದರೂ ಸಹ ನಂಬರ್ ಒನ್ ತೀವ್ರ ಪುರುಷಾರ್ಥಿಗಳಾಗಿರಿ. ವರದಾನ: ಸೋಮಾರಿತನ ಅಥವಾ ಹುಡುಗಾಟಿಕೆತನದ ನಿದ್ದೆಗೆ ಡೈವರ್ಸ್ ಕೊಡುವಂತಹ ನಿದ್ರಾಜೀತ ಚಕ್ರವರ್ತಿಗಳಾಗಿರಿ. ಸೋಮಾರಿತನದ ನಿದ್ರೆಗೆ ವಿಚ್ಛೇದನ ಕೊಡುವಂತಹ ನಿದ್ರಾಜೀತರು ಚಕ್ರವರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಸಾಕ್ಷಾತ್ಕಾರ ಮೂರ್ತ ಆಗಿ ಭಕ್ತರಿಗೆ ಸಾಕ್ಷಾತ್ಕಾರ ಮಾಡಿಸಲು ಅಥವಾ ಚಕ್ರವರ್ತಿಗಳಾಗಲು ನಿದ್ರಾಜೀತರಾಗಿರಿ. ಯಾವಾಗ ವಿನಾಶ ಕಾಲ ಮರೆಯುತ್ತೆ ಆಗ ಸೋಮಾರಿತನದ ನಿದ್ದೆ ಬಂದು ಬಿಡುತ್ತೆ. ಭಕ್ತರ ಕರೆಯನ್ನ ಕೇಳಿ, ದುಃಖಿ ಆತ್ಮರನ್ನ ನೋಡಿ, ದುಃಖಿ ಆತ್ಮಗಳ ದುಃಖದ ಕರೆಯನ್ನ ಕೇಳಿ, ಬಯಾರಿರುವ ಆತ್ಮಗಳ ಪ್ರಾರ್ಥನೆಯ ಕರೆಯನ್ನ ಕೇಳಿ, ಆಗ ಎಂದಿಗೂ ಸೋಮಾರಿತನದ ನಿದ್ದೆ ಬರುವುದಿಲ್ಲ. ಈಗ ಸದಾ ಜಾಗಂತಿ ಜ್ಯೋತಿಗಳಾಗಿ ಸೋಮಾರಿತನದ ನಿದ್ದೆಗೆ ವಿಚ್ಛೇದನ ಕೊಡಿ ಮತ್ತು ಸಾಕ್ಷಾತ್ಕಾರ ಮೂರ್ತರಾಗಿರಿ. ಸ್ಲೋಗನ್: ತನು ಮನ ಧನ, ಮನಸ್ಸು ಮಾತು ಕರ್ಮ, ಯಾವುದೇ ಪ್ರಕಾರದಿಂದ ತಂದೆಯ ಕರ್ತವ್ಯದಲ್ಲಿ ಸಹಯೋಗಿಗಳಾಗಿರಿ, ಆಗ ಸಹಜ ಯೋಗಿಗಳಾಗುತ್ತೀರಾ.
ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಹೀಗೆ ತಂದೆಗೆ ಗಾಡ್ is truth ಎಂದು ಹೇಳಲಾಗುವುದು. ಸತ್ಯತೆಯೇ ಬಾಬರುವರಿಗೆ ಪ್ರಿಯವಾಗಿರುವಂಥದ್ದು. ಸತ್ಯ ಹೃದಯವುಳ್ಳಂತಹ ಮಕ್ಕಳಿಗೆ ಸಾಹೇಬ ರಾಜಿಯಾಗಿದ್ದಾರೆ ಅಂದಾಗ ಹೃದಯ ಸಿಂಹಾಸನ ಸರ್ವಿಸಬಲ್ ಮಕ್ಕಳ ಸಂಬಂಧ ಅಂದಾಗ ಹೃದಯ ಸಿಂಹಾಸನ ಅಧಿಕಾರಿ ಮಕ್ಕಳು ಸರ್ವಿಸಬಲ್ ಮಕ್ಕಳ ಸಂಬಂಧ ಸಂಪರ್ಕದಲ್ಲಿ ಪ್ರತಿ ಸಂಕಲ್ಪ ಮತ್ತು ಮಾತಿನಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆ ಕಂಡುಬರುತ್ತದೆ. ಅವರ ಪ್ರತಿ ಸಂಕಲ್ಪ ಪ್ರತಿ ಮಾತು ಸತ್ಯವಾಗುವುದು. ಓಂ ಶಾಂತಿ.